ಒಮ್ಮೆ ಒಂದು ಹಳ್ಳಿ ಇದ್ದಿತು. ಆ ಹಳ್ಳಿಯಲ್ಲಿ ಅಮ್ಮ ಮತ್ತು ಅವಳ ಮಗಳು ವಾಸಿಸುತ್ತಿದ್ದ. ಒಂದು ದಿನ ಮಗಳು ಅಮ್ಮನ ಬಳಿ ಬಂದು ಕೇಳಿತು, ಅಮ್ಮ, ನೀನು ಹೀಗೆ ದಿನವಿಡೀ ಶ್ರಮಪಟ್ಟು ದುಡಿದರೂ ನಮ್ಮ ಜೀವನದಲ್ಲಿ ಏನೂ ಹೆಚ್ಚು ಬದಲಾವಣೆ ಆಗುತ್ತಿಲ್ಲ. ಅಮ್ಮ ನಗುತ್ತಾ ಹೇಳಿದಳು, ಮಗು, ಶ್ರಮ ಎಂದರೆ ಕೇವಲ ದುಡಿಮೆ ಅಲ್ಲ, ಅದಕ್ಕೆ ಜ್ಞಾನ, ಸದ್ಗುಣ ಮತ್ತು ತಾಳ್ಮೆಯೂ ಬೇಕು. ನೀನು ಹೊಸದಾಗಿ ಏನಾದರೂ ಕಲಿಯು, ಆದರೆ ಅದರ ಹಿಂದೆ ಶ್ರಮ ಇರಬೇಕು. ಮಗಳು ಅದನ್ನು ಕೇಳಿ ತನ್ನ ಹಳ್ಳಿಯ ಜನರಿಂದ ಶಿಕ್ಷಣ ಪಡೆಯಲು ತೊಡಗಿದಳು. ಹೊಲಗೊಬ್ಬರ ಬೆಳೆಸುವುದು, ಹಣ್ಣು ಹಂಪಲು ಬೆಳೆಸುವುದು, ಜೇನು ಕೃಷಿ, ಹೀಗೆ ಎಲ್ಲವನ್ನೂ ಕಲಿಯಲು ಆರಂಭಿಸಿದಳು. ಕೆಲವೇ ತಿಂಗಳುಗಳಲ್ಲಿ ಅವಳ ಪರಿಶ್ರಮಕ್ಕೆ ಫಲ ಸಿಕ್ಕಿತು. ಹೊಲಗಳಲ್ಲಿ ಹಸಿರು ಬೆಳೆಯಿತು, ಹಣ್ಣು ಹಂಪಲು ಮಾರಾಟದಿಂದ ಹಣ ಲಭ್ಯವಾಯಿತು. ಒಂದು ದಿನ ಅಮ್ಮ ಮಗಳ ಕೈ ಹಿಡಿದು ಹೇಳಿದಳು, ನಾನು ನಿನ್ನನ್ನು ಹೆಮ್ಮೆಪಡುವೆ. ನೀನು ಶ್ರಮಕ್ಕೆ ಅರ್ಥ ಕೊಟ್ಟೆ. ಶ್ರಮ ಎಂದರೆ ಕೇವಲ ದುಡಿಮೆ ಅಲ್ಲ, ಅದರಲ್ಲಿ ಜ್ಞಾನವಿರಬೇಕು, ಉಪಯುಕ್ತತೆ ಇರಬೇಕು. ನಿನ್ನ ಶ್ರಮ ಹಳ್ಳಿಯ ಮತ್ತಿತರರಿಗೆ ಸಹ ಒಳ್ಳೆಯದಾಗಲಿ.
ಮಗಳು ಸಂತೋಷದಿಂದ ತಾಯಿಯ ಆಶೀರ್ವಾದ ಪಡೆದು ಹಳ್ಳಿಯ ಜನರಿಗೂ ತನ್ನ ಜ್ಞಾನ ಹಂಚಿಕೊಂಡಳು. ನೀತಿಕತೆ: ಶ್ರಮ ಹಾಗೂ ಜ್ಞಾನವನ್ನು ಸಮಾನವಾಗಿ ಬಳಸಿದರೆ ಜೀವನದಲ್ಲಿ ಯಶಸ್ಸು ಲಭ್ಯ.